Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ನೀವು ನೋಡ್ತಾ ಇದ್ದೀರಾ Sanvi fashion tech. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೇನೆ ರೀ ರಲ್ಸನ್ ಮಷಿನ್ ಒಳಗೆ ಥ್ರೆಡ್ ಹೆಂಗೆ ಹಾಕೋದಂತ ತೋರ್ಸಕ್ಕೆ ಕುಂತೇನೆ ನೋಡ್ರಿ. ಮತ್ತು ನಾನು ನಿಮಗೆ ಫಸ್ಟ್ ಏನು ವಿಡಿಯೋ ಹಾಕಿದ್ನಲ್ರಿ, ಯಾರ್ಯಾರು ನೋಡಿರ್ಲೆಲ್ಲ ನೋಡಿ ಬಂದುಬಿಡ್ರಿ. ನಾನು ಸೂಜಿ ಹಾಕೋದು ಹೇಳ್ಕೊಟ್ಟೇನಿ ರೀ ರಲ್ಸನ್ ಮಷಿನ್ ಒಳಗೆ. ರಲ್ಸನ್ ಮಷಿನ್ ಒಳಗೆ ಕ್ಲಿಯರಾಗಿ ಸೂಜಿ ಹೆಂಗೆ ಹಾಕೋದಂತ ಹೇಳ್ಕೊಟ್ಟೇನಿ ರೀ. ಇವಾಗ ನಾನು ನಿಮಗೆ ಹೇಳ್ಕೊಡಕ್ಕೆ ಕುಂತೇನೆ ರೀ ಥ್ರೆಡ್ ಹಾಕೋದು ಹೆಂಗೆ ಅಂತೇಳಿ. ಸೂಜಿ ಹಾಕೋದು ಕಲಿತ್ಬಿಟ್ರೆ, ಥ್ರೆಡ್ ಹಾಕೋದು ಕಲಿತ್ಬಿಟ್ರೆ ನೀವು ಅರ್ಧ ವರ್ಕ್ ಕಲ್ತಾಗ ನೋಡ್ರಿ. ಯಾಕಪ್ಪ ಅಂದ್ರೆ ಥ್ರೆಡ್ ಕರೆಕ್ಟ್ ಹಾಕೋದು ಕಲಿಬೇಕು ನೋಡ್ರಪ್ಪ. ಥ್ರೆಡ್ ಕರೆಕ್ಟ್ ಹಾಕೋದು ಕಲೀಲಿಲ್ಲ, ಸೂಜಿ ಕರೆಕ್ಟ್ ಹಾಕೋದು ಕಲೀಲಿಲ್ಲ ಅಂದ್ರೆ ವರ್ಕ್ ಚಂದ ಬರಂಗಿಲ್ಲ ರೀ, ಯದ್ವಾ ತದ್ವಾ ಬರಾಕ್ ಕುಂತ್ಬಿಡ್ತೈತ್ರಿ. ಥ್ರೆಡ್ ಕರೆಕ್ಟ್ ಹಾಕೋಲ್ಲ ಅಂದ್ರೆ ಚಟ ಪಟ ಚಟ ಪಟ ಹರ್ಯಾಕ ಕುಂತ್ಬಿಡ್ತೈತ್ರಿ ದಾರ, ತಲೀನ ಕೆಟ್ಬಿಡ್ತೈತ್ರಿಪ್ಪ, ವರ್ಕ್ ಮಾಡೋಕೆ ಮನ್ಸಾಗಲ್ಲ. ಅದಕ್ಕೆ ಈಗ ನಾ ಏನು ಹಾಕತೇನಲ್ರಿ, ಇದು ಮೆಥಡ್ದಾಗ ಥ್ರೆಡ್ ಹಾಕೋರು ನೀವು ಮಸ್ತ್ ಥ್ರೆಡ್ ಮೂವಿಂಗ್ ಮಸ್ತ್ ಆಗ್ತೈತೆ ನೋಡ್ರಿ. ವರ್ಕ್ ಮಾಡೋಕೆ ಭಾಳ ಚಂದ ಬರ್ತೈತ್ರಿ ವರ್ಕ್. ಅವೇನು ರಲ್ಸನ್ ಮಷಿನ್ ಒಳಗೇನು ಹಿಂದೆ ಕಡ್ಡಿ ಗಿಡ್ಡಿ ಕೊಟ್ಟಿರ್ತಾರೆ ನೋಡ್ರಿ, ಅವು ಥ್ರೆಡ್ ಹಾಕಕ್ಕೆ ಅಂತ ಹೇಳಂದು ರೋಲ್ ಹಾಕಕ್ಕೆ, ಅವು ಎದಕ್ಕೂ ಉಪಯೋಗ ಆಗಂಗಿಲ್ಲ ರೀ. ಹಂಗೆ ಶೋಕ್ ಇಟ್ಟಾಗ ನೋಡ್ರಿ, ಅವು ಯಾವುದಕ್ಕೂ ಉಪಯೋಗ ಚಂದಕ್ಕೆ ಒಂದು ಕೊಟ್ಟಿರ್ತಾರೆ ನೋಡ್ರಿ ರಲ್ಸನ್ ಮಷಿನ್ ಒಳಗೆ ಹಿಂದೆ ಉದ್ದಕ್ಕೆ ಕಡ್ಡಿನ, ಅದಂತೂ ಉಪಯೋಗ ಆಗಂಗಿಲ್ಲ ರೀ. ಇದು ಥ್ರೆಡ್ ಹಾಕಕ್ಕೆ ಇದ ಪದ್ಧತಿನ ಯೂಸ್ ಮಾಡ್ಬೇಕು ರೀ. ನೋಡ್ರಿ, ಕೆಳಗಡೆ ನಾವು ಝರಿ ಥ್ರೆಡ್ಡಿನ ರೋಲ್ ಇಟ್ಕೊಂಡು ಮ್ಯಾಗ ಹಿಂಗೆ ದಾರ ತೊಗೊಂಬರೋದ್ರಿ. ಮ್ಯಾಗ ಅದೇನು ಒಂದು ಹಿಂಗೆ ಕಡ್ಡಿಗತೆ ಐತಲ್ರಿ, ಅದಕ್ಕೆ ಹಾಕಿ ಹಿಂಗೆ ರೋಲ್ ಮಾಡೋದ್ರಿ. ನೋ ನೋ ನೋ, ಹಂಗೆ ರೋಲ್ ಮಾತ್ರ ಮಾಡಕ್ಕೆ ಹೋಗ್ಬಾರ್ದ್ರಿ. ಯಾಕಪ್ಪ ಅಂದ್ರೆ ನಾರ್ಮಲಿ ನಾವು ಹೊಲೆ ಮಷಿನ್ದಾಗೆಲ್ಲ ಹಿಂಗೆ ಮಾಡ್ತೀವಿ ರೀ, ಬಟ್ ಇದಕ್ಕೆ ಹಂಗೆ ಮಾಡಬಾರ್ದು. ಯಾಕಂದ್ರೆ ಇದು ಹೆಂಗೆ ಥ್ರೆಡ್ ಹಾಕೋಬೇಕಂದ್ರೆ ಒಟ್ಟು ಟೈಟ ಬರಬಾರ್ದ್ರಿ. ಅಲ್ಲಿ ಈ ಥರ ಒಮ್ಮೆ ಸ್ಟ್ರೇಟಾಗಿ ತೊಗೊಂಬಂದ್ರಿ ಹಿಂಗೆ ನಾವು ಹಾಕೊಂಬಿಡ್ಬೇಕು ನೋಡ್ರಿ. ಇದ್ರ ಎರಡು ಹೋಲ್ ಇರ್ತಾವಲ್ರಿ, ಅದ್ರೊಳಗೆ ಒಂದು ಹೋಲ್ದಾಗ ಇದನ್ನು ಹಾಕೋಬೇಕ್ರಿ. ಅದಾದ್ಮೇಲೆ ಕೆಳಗಡೆ ಹಿಂಗೆ ರೌಂಡ್ದಾಗ ಇದನ್ನು ಮತ್ತೆ ಸುತ್ತ ಹಾಕ್ಕೊಂಡು ಮೇಲ್ಗಡೆ ಅದು ಮೂವ್ ಆಗ್ತಿರ್ತೈತಲ್ರಿ, ಅದಕ್ಕೆ ಹಾಕ್ಕೊಂಬಿಡ್ಬೇಕ್ರಿ. ಇಷ್ಟ ನೋಡ್ರಿ ಇದ್ರ ಕೆಲಸ, ಮತ್ತೇನಿಲ್ರಿ. ಅಲ್ಲಿ ಹಾಕಿದ್ನೆ, ಇಲ್ಲಿ ಹಾಕಿದ್ನೆ, ಇಲ್ಲಿ ಸುತ್ತ ಹರಿದ್ನೆ ಮಾಡಕ್ಕೆ ಹೋಗ್ಬಾರ್ದ್ರಿ. ಹಂಗೆ ಮಾಡಿಬಿಟ್ವಿ ಅಂದ್ರೆ ಥ್ರೆಡ್ ಹಗಲೆಲ್ಲ ಕಟ್ಟಾಗ ಕುಂತ್ಬಿಡ್ತೈತ್ರಿ ವರ್ಕ್ ಮಾಡೋ ಮುಂದೆ. ಹಿಂಗೆ ನೋಡ್ರಿ, ಹಿಂಗೆ ಹಾಕೊಂಡು ಕೆಳಗಡೆ ಇದನ್ನು ಝರಿ ಥ್ರೆಡ್ ತೊಗೊಂಬಿಡೋದ್ರಿ. ಇವಾಗ ಇದನ್ನು ತೊಗೊಂಡ್ಬಿಟ್ಟು ನಾವು ಸೂಜಿಗೆ ಇದನ್ನು ಥ್ರೆಡ್ ಹಾಕ್ಕೊಳ್ಳೋದ್ರಿ. ನೋಡ್ರಿ, ಈ ಥರ ನಾವು ಥ್ರೆಡ್ ಹಾಕ್ಕೊಳ್ಳೋದ್ರಿ. ತಡ್ರಿ, ಮತ್ತು ಸ್ಕಿಪ್ ಗಿಪ್ ಮಾಡಿಗಿದ್ದೀರಿ, ನನ್ನ ಮಾತು ಕೇಳಿ ಬ್ಯಾಸರ ಆಗಿದ್ದಿತ್ತು ನಿಮ್ಗೆ, ಸ್ಕಿಪ್ ಮಾಡಿಗಿದ್ದೀರಿ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಸೂಜಿ ಹೆಂಗೆ ಥ್ರೆಡ್ ಹಾಕತ್ತೀನಿ ಅಂಥೇಳಿ. ಹಿಂಗೆ ಚಂದಾಗೆ ಥ್ರೆಡ್ ಹಾಕ್ಕೊಂಡ್ಬಿಟ್ರೆ ಇದು ಲೂಸಾಗಿ ಬಿಟ್ಕೋಬೇಕ್ರಿ ಮ್ಯಾಗೆಲ್ಲ ಥ್ರೆಡ್ಡು. ಸೂಜಿಗೆ ಚಂದಾಗೆ ಥ್ರೆಡ್ ಹಾಕ್ಕೊಂಡು ಈ ಥರ ಸೆಟ್ ಮಾಡ್ಕೊಂಬಿಟ್ರೆ ಅಂದ್ರೆ ಮುಗೀತು ನೋಡ್ರಿ, ಮಸ್ತ್ ವರ್ಕ್ ಬರ್ತೈತ್ರಿ. ಹಂಗಾರ ಸೂಜಿನೂ ಹಾಕೋದು ಕಲಿತ್ಬಿಟ್ರಿ, ಥ್ರೆಡ್ಡು ಹಾಕೋದು ಕಲಿತ್ಬಿಟ್ರಿ, ಇನ್ನೇನೈತ್ರಿ ಮತ್ತು ವರ್ಕಿನ ನಾವು ಸ್ಟಾರ್ಟ್ ಮಾಡಿಬಿಡೋಣ್ರಿ ಕ್ಲಾಸಸ್. ನೋಡ್ರಿ ಅಲ್ಲಿ ಈ ಥರ ನೋಡ್ರಿ, ಎಷ್ಟು ಕ್ಲಿಯರಾಗಿ ತೋರ್ಸಾತೇನೆ ನೋಡ್ರಿ ನಾ ಥ್ರೆಡ್ ಹಾಕಿದ್ದು. ಹಿಂಗೆ ಹಾಕೊಳ್ಳೋದು ನೋಡ್ರಿ, ಹಿಂಗೆ ಲೂಸ್ ಬರ್ತೈತ್ರಿ. ಒಂದು ಬಿಟ್ಟು ಎರಡು ಮೂರು ಸಲ ನೋಡ್ರಿ ಇದನ್ನ ವಿಡಿಯೋ, ಗೊತ್ತಾಗ್ತೈತ್ರಿ ನಿಮ್ಗೆ. ಹಂಗೆ ಯಾರ್ಯಾರೆಲ್ಲ ಕಲಿಬೇಕು ಅನ್ನಕುಂತಿರಲ್ಲ ಬಿಗ್ನರ್ಸಿಗೆ ಒಂದು ಮಸ್ತ್ ರೀ. ಈಗ ನಾನು ನೆಕ್ಸ್ಟ್ ಕ್ಲಾಸ್ ಫಸ್ಟ್ ಹಾಕ್ತೇನೆ ರೀ.
ಏನ್ರಿ ನೀವು ಥ್ರೆಡ್ಡು ಬೇಡ, ಫ್ರೇಮು ಬೇಡ, ನಾರ್ಮಲಾಗಿ ಹಂಗೆ ಮಸ್ತಾಗೆ ನೀವು ವರ್ಕ್ ಮಾಡೋದು ಒಂದು ವಾರ ಕಲ್ತು ಬಿಟ್ರೆ ಅಂದ್ರೆ ಕಲ್ತಾ ಬಿಡ್ತೀರಿ ನೋಡ್ರಿ ನೀವು ವರ್ಕ್ ಮಾಡೋದು. ನೋಡ್ರಿ, ಈಗ ಬಾಬಿನ್ ಕೇಸಿಗೆ ಥ್ರೆಡ್ ಹಾಕೋದು ನಿಮ್ಮ ಮೊದಲೇ ಹೇಳೇನಿ, ಈ ಥರ ಕಾಟನ್ ಥ್ರೆಡ್ ಇರ್ತೈತೆ ರೀ ಅದು. ನೋಡ್ರಿ, ಬಿದ್ದ ಬಿಡ್ತು. ಆ ಥ್ರೆಡ್ನ ನಾವು ಹಾಕ್ಕೊಂಡು ಒಳಗೆ ಫಿಲ್ ಮಾಡ್ಕೋಬೇಕ್ರಿ. ಅದು ಹೆಂಗೆ ಮಾಡ್ಕೊಳ್ಳೋದು ನಿಮ್ಗೆ ಗೊತ್ತಿರ್ಬೋದು ರೀ. ಪಿಕೋ ಮಷಿಗೆ ಹೆಂಗೆ ನಾವು ಕೇಸ್ ಬಾಬಿನ್ ಹಿಂಗೆ ಸ್ಟ್ರೇಟ್ ಹಾಕ್ಕೋತೇವಲ್ರಿ, ಹಂಗೆ ಹಾಕ್ಕೊಳ್ಳೋದ್ರಿ. ಥ್ರೆಡ್ ಬಾಬಿನಿಗೆ ಹೆಂಗೆ ಸುತ್ಕೋತೇವಲ್ರಿ, ಹಂಗೆ ಸುತ್ಕೋಬೇಕ್ರಿ. ಒಂದು ಸ್ವಲ್ಪ ಲೂಸ್ ಸುತ್ಕೋಬೇಕ್ರಿ. ಅದನ್ನ ಸುತ್ಕೊಂಡು ಹಾಕ್ಕೊಳ್ಳೋದು ನೋಡ್ರಿ. ಅದನ್ನು ಒಂದು ಕ್ಲಾಸ್ ಮಾಡ್ತೇನೆ ರೀ, ಬಾಬಿನ್ ಕೇಸಿಂದು ಥ್ರೆಡ್ ಹೆಂಗೆ ಸುತ್ಕೋಬೇಕಂತ ಹೇಳೊಂದು. ನೋಡ್ರಿ, ಈ ಥರ ಮ್ಯಾಗಿನ ಥ್ರೆಡ್ ಹಿಂಗೆ ನಾವು ಜರಿ ಥ್ರೆಡ್ ಹೆಂಗೆ ಹಾಕಿದ್ವಲ್ರಿ, ಹಂಗೆ ಸಿಲ್ಕ್ ಥ್ರೆಡ್ ಹಾಕೋದ್ರಿ. ಮತ್ತು ನೋಡ್ರಿ, ನೆಕ್ಸ್ಟ್ ಕ್ಲಾಸಸ್ ಹಾಕ್ತೇನೆ, ನೋಡ್ಕೊತ ಹೋಗ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ, shining of Sanvi fashion tech. Bye friends.